ನಿಲ್ಲಲೇ ಇಲ್ಲ ಬಾಸ್ ಬಾಸ್ ಡಿ ಬಾಸ್ ಜೈಕಾರ, ಬೇಸರದಿಂದ ಮಾತು ನಿಲ್ಲಿಸಿದ RachitaRam. ಎಸ್, ನಿಲ್ಲಲೇ ಇಲ್ಲ ಬಾಸ್ ಬಾಸ್ ಡಿ ಬಾಸ್ ಜೈಕಾರ, ಬೇಸರದಿಂದ RachitaRam ಮಾತು ನಿಲ್ಲಿಸಿದ್ರು. ನಟಿ RachitaRam ಅವರು ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾದ ಟೀಸರ್ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ವೇದಿಕೆಯಲ್ಲಿ RachitaRam ಮಾತನಾಡಿದರು. ಈ ವೇಳೆ ಅವರು ದರ್ಶನ್ ಅವರಿಗೂ ಕೃತಜ್ಞತೆಯನ್ನ ಸಲ್ಲಿಸಿದರು. ಆಗ ದರ್ಶನ್ ಅಭಿಮಾನಿಗಳು ಬಾಸ್ ಬಾಸ್ ಡಿ ಬಾಸ್ ಎಂದು ಜೈಕಾರ ಕೂಗಲು ಆರಂಭಿಸಿದ್ರು. ಒಂದು ನಿಮಿಷ ಅವಕಾಶ ಕೊಡಿ, ನಾನು ಮಾತನಾಡಿ ಮುಗಿಸುತ್ತೇನೆ ಎಂದು RachitaRam ಮನವಿ ಮಾಡಿಕೊಂಡ್ರು. ಆದರೂ ಕೂಡ ದರ್ಶನ್ ಫ್ಯಾನ್ಸ್ ಚೀರಾಟ ಕೂಗಾಟ ನಿಲ್ಲಿಸಲೇ ಇಲ್ಲ. ಆಗ RachitaRam ಅವರು ಅರ್ಧದಲ್ಲಿ ಮಾತು ನಿಲ್ಲಿಸಿ, ನಿಲ್ಲಲೇ ಇಲ್ಲ ಬಾಸ್ ಬಾಸ್ ಡಿ ಬಾಸ್ ಜೈಕಾರ, ಬೇಸರದಿಂದ ಮಾತು ನಿಲ್ಲಿಸಿದ RachitaRam. ಎಸ್, ನಿಲ್ಲಲೇ ಇಲ್ಲ ಬಾಸ್ ಬಾಸ್ ಡಿ ಬಾಸ್ ಜೈಕಾರ, ಬೇಸರದಿಂದ RachitaRam ಮಾತು ನಿಲ್ಲಿಸಿದ್ರು. ನಟಿ RachitaRam ಅವರು ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾದ ಟೀಸರ್ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ವೇದಿಕೆಯಲ್ಲಿ RachitaRam ಮಾತನಾಡಿದರು. ಈ ವೇಳೆ ಅವರು ದರ್ಶನ್ ಅವರಿಗೂ ಕೃತಜ್ಞತೆಯನ್ನ ಸಲ್ಲಿಸಿದರು. ಆಗ ದರ್ಶನ್ ಅಭಿಮಾನಿಗಳು ಬಾಸ್ ಬಾಸ್ ಡಿ ಬಾಸ್ ಎಂದು ಜೈಕಾರ ಕೂಗಲು ಆರಂಭಿಸಿದ್ರು. ಒಂದು ನಿಮಿಷ ಅವಕಾಶ ಕೊಡಿ, ನಾನು ಮಾತನಾಡಿ ಮುಗಿಸುತ್ತೇನೆ ಎಂದು RachitaRam ಮನವಿ ಮಾಡಿಕೊಂಡ್ರು. ಆದರೂ ಕೂಡ ದರ್ಶನ್ ಫ್ಯಾನ್ಸ್ ಚೀರಾಟ ಕೂಗಾಟ ನಿಲ್ಲಿಸಲೇ ಇಲ್ಲ. ಆಗ RachitaRam ಅವರು ಅರ್ಧದಲ್ಲಿ ಮಾತು ನಿಲ್ಲಿಸಿ ವೇದಿಕೆಯ ಕೆಳಗೆ ಕುಳಿತುಕೊಂಡ್ರು. ನಿಲ್ಲಲೇ ಇಲ್ಲ ಬಾಸ್ ಬಾಸ್ ಡಿ ಬಾಸ್ ಜೈಕಾರ, ಬೇಸರದಿಂದ ಮಾತು ನಿಲ್ಲಿಸಿದ RachitaRam. ಎಸ್, ನಿಲ್ಲಲೇ ಇಲ್ಲ ಬಾಸ್ ಬಾಸ್ ಡಿ ಬಾಸ್ ಜೈಕಾರ, ಬೇಸರದಿಂದ RachitaRam ಮಾತು ನಿಲ್ಲಿಸಿದ್ರು. ನಟಿ RachitaRam ಅವರು ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾದ ಟೀಸರ್ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ವೇದಿಕೆಯಲ್ಲಿ RachitaRam ಮಾತನಾಡಿದರು. ಈ ವೇಳೆ ಅವರು ದರ್ಶನ್ ಅವರಿಗೂ ಕೃತಜ್ಞತೆಯನ್ನ ಸಲ್ಲಿಸಿದರು. ಆಗ ದರ್ಶನ್ ಅಭಿಮಾನಿಗಳು ಬಾಸ್ ಬಾಸ್ ಡಿ ಬಾಸ್ ಎಂದು ಜೈಕಾರ ಕೂಗಲು ಆರಂಭಿಸಿದ್ರು. ಒಂದು ನಿಮಿಷ ಅವಕಾಶ ಕೊಡಿ, ನಾನು ಮಾತನಾಡಿ ಮುಗಿಸುತ್ತೇನೆ ಎಂದು RachitaRam ಮನವಿ ಮಾಡಿಕೊಂಡ್ರು. ಆದರೂ ಕೂಡ ದರ್ಶನ್ ಫ್ಯಾನ್ಸ್ ಚೀರಾಟ ಕೂಗಾಟ ನಿಲ್ಲಿಸಲೇ ಇಲ್ಲ. ಆಗ RachitaRam ಅವರು ಅರ್ಧದಲ್ಲಿ ಮಾತು ನಿಲ್ಲಿಸಿ ವೇದಿಕೆಯ ಕೆಳಗೆ ಕುಳಿತುಕೊಂಡ್ರು. ನಿಲ್ಲಲೇ ಇಲ್ಲ ಬಾಸ್ ಬಾಸ್ ಡಿ ಬಾಸ್ ಜೈಕಾರ, ಬೇಸರದಿಂದ ಮಾತು ನಿಲ್ಲಿಸಿದ RachitaRam. ಎಸ್, ನಿಲ್ಲಲೇ ಇಲ್ಲ ಬಾಸ್ ಬಾಸ್ ಡಿ ಬಾಸ್ ಜೈಕಾರ, ಬೇಸರದಿಂದ RachitaRam ಮಾತು ನಿಲ್ಲಿಸಿದ್ರು. ನಟಿ RachitaRam ಅವರು ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾದ ಟೀಸರ್ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ವೇದಿಕೆಯಲ್ಲಿ RachitaRam ಮಾತನಾಡಿದರು. ಈ ವೇಳೆ ಅವರು ದರ್ಶನ್ ಅವರಿಗೂ ಕೃತಜ್ಞತೆಯನ್ನ ಸಲ್ಲಿಸಿದರು. ಆಗ ದರ್ಶನ್ ಅಭಿಮಾನಿಗಳು ಬಾಸ್ ಬಾಸ್ ಡಿ ಬಾಸ್ ಎಂದು ಜೈಕಾರ ಕೂಗಲು ಆರಂಭಿಸಿದ್ರು. ಒಂದು ನಿಮಿಷ ಅವಕಾಶ ಕೊಡಿ, ನಾನು ಮಾತನಾಡಿ ಮುಗಿಸುತ್ತೇನೆ ಎಂದು RachitaRam ಮನವಿ ಮಾಡಿಕೊಂಡ್ರು. ಆದರೂ ಕೂಡ ದರ್ಶನ್ ಫ್ಯಾನ್ಸ್ ಚೀರಾಟ ಕೂಗಾಟ ನಿಲ್ಲಿಸಲೇ ಇಲ್ಲ. ಆಗ RachitaRam ಅವರು ಅರ್ಧದಲ್ಲಿ ಮಾತು ನಿಲ್ಲಿಸಿ ವೇದಿಕೆಯ ಕೆಳಗೆ ಕುಳಿತುಕೊಂಡ್ರು. ನಿಲ್ಲಲೇ ಇಲ್ಲ ಬಾಸ್ ಬಾಸ್ ಡಿ ಬಾಸ್ ಜೈಕಾರ, ಬೇಸರದಿಂದ ಮಾತು ನಿಲ್ಲಿಸಿದ RachitaRam. ಎಸ್, ನಿಲ್ಲಲೇ ಇಲ್ಲ ಬಾಸ್ ಬಾಸ್ ಡಿ ಬಾಸ್ ಜೈಕಾರ, ಬೇಸರದಿಂದ RachitaRam ಮಾತು ನಿಲ್ಲಿಸಿದ್ರು.
ನಟಿ RachitaRam ಅವರು ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾದ ಟೀಸರ್ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ವೇದಿಕೆಯಲ್ಲಿ RachitaRam ಮಾತನಾಡಿದರು. ಈ ವೇಳೆ ಅವರು ದರ್ಶನ್ ಅವರಿಗೂ ಕೃತಜ್ಞತೆಯನ್ನ ಸಲ್ಲಿಸಿದರು. ಆಗ ದರ್ಶನ್ ಅಭಿಮಾನಿಗಳು ಬಾಸ್ ಬಾಸ್ ಡಿ ಬಾಸ್ ಎಂದು ಜೈಕಾರ ಕೂಗಲು ಆರಂಭಿಸಿದ್ರು. ಒಂದು ನಿಮಿಷ ಅವಕಾಶ ಕೊಡಿ, ನಾನು ಮಾತನಾಡಿ ಮುಗಿಸುತ್ತೇನೆ ಎಂದು RachitaRam ಮನವಿ ಮಾಡಿಕೊಂಡ್ರು. ಆದರೂ ಕೂಡ ದರ್ಶನ್ ಫ್ಯಾನ್ಸ್ ಚೀರಾಟ ಕೂಗಾಟ ನಿಲ್ಲಿಸಲೇ ಇಲ್ಲ. ಆಗ RachitaRam ಅವರು ಅರ್ಧದಲ್ಲೇ ಮಾತು ನಿಲ್ಲಿಸಿ ವೇದಿಕೆಯ ಕೆಳಗೆ ಕುಳಿತುಕೊಂಡ್ರು.